ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಐಪ್ ಅನ್ನುವಂತಹ ಒಂದು ಬಟನ್ ಅಲ್ಲಿ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ ಅದರಲ್ಲಿ ಪಾಯಿಂಟ್ಸ್ ಅನ್ನ ನೀಡಿ ಅಂತ ಹೇಳ್ತಾ, ಈಗ ಮುಂದುವರೆದಂತೆ ಭಾಗ ಎರಡರ ಬಗ್ಗೆ ಕುಮಾರವ್ಯಾಸ ಬರೆದಿರ್ತಕ್ಕಂತಹ ಇಲ್ಲಿ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂತಹ ಪದ್ಯ ಭಾಗದ ಅಥವಾ ಕಾವ್ಯ ಭಾಗದ ಎರಡರ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ಪದ್ಯ ಭಾಗದ ಬಗ್ಗೆ ನಿಮಗೆ ಸುಮಾರು ಹದಿನಾರು ಅಂಕಗಳಿಗೆ ಕೇಳುವಂತಹ ಒಂದು ಸಾಧ್ಯತೆ ಇದೆ. ಹದಿನಾರು ಅಂಕಗಳಿಗೆ ಕೇಳ್ತಾರೆ. ಅಂದ್ರೆ ಭಾವಾರ್ಥಕ್ಕೆ ಆರು ಅಂಕಗಳಿರ್ಬೋದು, ಹಾಗೇನೆ ಹತ್ತು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳುವಂತಹ ಸಾಧ್ಯತೆಗಳಿದೆ ಅಂತ ಹೇಳ್ತಾ, ಹಾಗೆ ಅದನ್ನ ಕೇಳಿದಂತ ಸಂದರ್ಭದಲ್ಲಿ ಈಗ ಹತ್ತು ಅಂಕದ ಪ್ರಶ್ನೆ ಆಗ್ಲಿ ಭಾವಾರ್ಥವನ್ನ ಕೇಳಿದಾಗ ಯಾವ ರೀತಿ ಬರಿಬೇಕಪ್ಪ ಅಂತಂದ್ರೆ, ಈ ಪದ್ಯ ಭಾಗವನ್ನ ಕುಮಾರವ್ಯಾಸ ಬರೆದಿರ್ತಕ್ಕಂತಹ ಕರ್ನಾಟಕ ಭಾರತ ಕಥಾಮಂಜರಿಯ ಆಯ್ದ ಭಾಗವಾಗಿರ್ತಕ್ಕಂತಹ ಅಥವಾ ಆಯ್ದ ಪದ್ಯ ಭಾಗವಾಗಿರ್ತಕ್ಕಂತಹ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂತಹ ಪದ್ಯ ಭಾಗದಿಂದ ಆರಿಸಲಾಗಿದೆ ಎನ್ನುವಂತಹ ಸಾಲುಗಳನ್ನ ಭಾವಾರ್ಥಕ್ಕೂ ಬರೀರಿ. ಹಾಗೇನೆ ಇದೇ ಪದ್ಯ ಭಾಗದಲ್ಲಿ ನಿಮ್ಗೆ ಹತ್ತು ಅಂಕದ ಪ್ರಶ್ನೆಗಳ ಕೇಳಿದ್ರು ಕೂಡ ಈ ಸಾಲನ್ನ ಮರಿಬಾರ್ದು ಅಂತ ಹೇಳ್ತಾ, ಈಗ ಒಂದೊಂದೇ ಈ ಪದ್ಯಗಳ ಸಾಲನ್ನ ಹೇಳ್ತಾ ಅದನ್ನ ಭಾವ ಇಲ್ಲಿ ತಾತ್ಪರ್ಯವನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಾನು ಆಗ್ಲೇ ಹೇಳ್ತಿರೋ ಹಾಗೆ ನಾನಿಲ್ಲಿ ಒಂದು ಚಿತ್ರವನ್ನು ಕೂಡ ನಿಮಗೆ ಕೊಟ್ಟಿದ್ದೀನಿ. ನೋಡಿ, ಶ್ರೀಕೃಷ್ಣ ಪರಮಾತ್ಮ ಕರ್ಣನನ್ನ ಇಲ್ಲಿ ಎಲ್ಲೋ ಒಂದ್ ಕಡೆ ಪಾಂಡವರ ಜೊತೆ ಸೇರಿಸ್ಬೇಕು ಅಂತಕ್ಕಂಥದ್ದು, ಅಥವಾ ಕರ್ಣನಿಗೆ ಪಾ ಇಲ್ಲಿ ತನ್ನ ಜನ್ಮ ರಹಸ್ಯವನ್ನ ತಿಳಿಸ್ತಾ ಇರ್ತಕ್ಕಂತಹ ವಿಚಾರವಾಗಿ ಈ ಒಂದು ಪದ್ಯ ಭಾಗ ಇರ್ತಕ್ಕಂಥದ್ದು. ನೋಡೋಣ ಎಷ್ಟರ ಮಟ್ಟಿಗೆ ಆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕರ್ಣನಿಗೆ ತನ್ನ ಜನ್ಮ ರಹಸ್ಯವನ್ನ ತಿಳಿಸ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ಏನೆಲ್ಲ ಪಾಂಡ ತನ್ನ ತನ್ನ ಪಾಂಡವರ ಕಡೆಗೆ ಬರಮಾಡ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಆಮಿಷಗಳನ್ನ ಹೊಡ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಈ ಪದ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ನೋಡಿ, ಮುಂದುವರೆದಂತೆ ಈ ನೋಡೋದಾದ್ರೆ ಕಳೆ ಇಲ್ಲಿ ಕಳೆದುಕೊಂಡನು ವಿಳೆಯವ ಅಂಜುಳಿಯಲ್ ಆತನಿಗಿತ್ತು ಕರ್ಣನ ಕೆಲಕ್ಕೆ ಬರಸೆಳೆದು ಕರದೊಳು ಕರತಳವ ನಿಕ್ಕಿ ಎಲೆ ದಿವಾಕರ ತನಯ ನಿನ್ನಯ ಕುಲವನರಿಯೆ ಎಲ ಸುಯೋಧನ ನಲಿ ವೃತ್ತ ಸೇವಕತನದಲ್ಲಿ ಇಹುದು ಉಚಿತವ ಅಲ್ಲ ಎಂದ.
ಅಂತಕ್ಕಂತಹ ಈ ಸಾಲನ್ನು ಗಮನಿಸೋದಾದ್ರೆ ನೋಡಿ, ಮುಂದುವರೆದಂತೆ ಶ್ರೀಕೃಷ್ಣ ಪರಮಾತ್ಮ ಅಥವಾ ಶ್ರೀಕೃಷ್ಣನು ತನ್ನ ಆ ಕರ್ಣನ ಹಿರಿಮೆಯನ್ನ ಹೇಳ್ತಾ, ಕರ್ಣನನ್ನ ಒಂದ್ ಕಡೆ ಹೊಗಳುತ್ತಾ, ವಿಳೆಯವನ್ನ ಇಲ್ಲಿ ಎಳೆದುಕೊಂಡು ಆದವನ ಬೊಗಸೆಯನ್ನ ಮಾಡಿ ಹಿಡಿದು ಆ ಕರ್ಣನ ಕೈಯನ್ನ ಹಿಡಿದು ಅಲ್ಲಿ ಕರ್ಣನಿಗೆ ಆ ವಿಳೆಯವನ್ನ ಕೊಟ್ಟು ಅವನನ್ನ ತನ್ನ ಪಕ್ಷಕ್ಕೆ ಬರಸೆಳೆದು ಇಲ್ಲಿ ಕೈ ಇಲ್ಲಿ ಇಲ್ಲ ಒಂದ್ ಕಡೆ ಕೈಯೊಳಗೆ ಕೈ ಇಟ್ಟು ಕೈಯೊಳಗೆ ಕೈ ಇಟ್ಟು ಹೇಳತೊಡಗಿದನು. ಏನಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಪರಮಾತ್ಮ ಕರ್ಣನಿಗೆ ಅಂತಂದ್ರೆ, ಇಲ್ಲಿ ಎಲೆ ದಿವಾಕರ ತನಯ ಅಂದ್ರೆ ಎಲೆ ಸೂರ್ಯ ಪುತ್ರನೇ, ನಿನ್ನ ಕುಲವನ್ನು ನೀನು ತಿಳಿದಿಲ್ಲ, ನಿನ್ನ ಕುಲದ ಬಗ್ಗೆ, ನಿನ್ನ ಜನ್ಮ ರಹಸ್ಯದ ಬಗ್ಗೆ, ನಿನ್ನ ಹುಟ್ಟಿನ ಬಗ್ಗೆ ನಿನಗೆ ತಿಳುವಳಿಕೆ ಇಲ್ಲ. ಆದ್ದರಿಂದ ನೀನು ಆ ಸುಯೋಧನನ ಅಥವಾ ಆ ಕುರುಪತಿಯ ಅಥವಾ ದುರ್ಯೋಧನನ ಹತ್ತಿರ ವ್ಯರ್ಥವಾಗಿ ಸೇವಕನಾಗಿ ಸೇವೆಯನ್ನ ಮಾಡುತ್ತಿದೆಯಲ್ಲ ಮಾಡುತ್ತಿದ್ದೀಯಾ, ಇದು ಉಚಿತವಲ್ಲ, ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ ಎಂದು ಶ್ರೀಕೃಷ್ಣ ಪರಮಾತ್ಮನು ಕರ್ಣನಿಗೆ ಹೇಳ್ತಾ ಇರ್ತಕ್ಕಂತಹ ಮಾತುಗಳನ್ನ ಈ ಒಂದು ಸಾಲುಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಕರ್ಣನ ಜನ್ಮ ರಹಸ್ಯವನ್ನ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಮುಂದಿನ ಪದ್ಯದಲ್ಲಿ ನೋಡೋದಾದ್ರೆ ನೋಡಿ, ಈಗ ಐದನೇ ಪದ್ಯದಲ್ಲಿ ನಾವು ಗಮನಿಸೋದಾದ್ರೆ, ಲಲನೆ ತಾ ಪಡೆದ ಐದು ಮಂತ್ರಮಂಗಳಲ್ಲಿ ಮೊದಲಿಗನು ನೀನು, ನಿನ್ನಯ ಬಳಿಕ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯ, ಐದನೆಯಲ್ಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯಲೊಂದು ಮಂತ್ರ ಇಲ್ಲಿ ಮಂತ್ರದೋಳ್ ಇಬ್ಬರು ಉದಿಸಿದರು ಅನ್ನುವಂತಹ ಈ ಸಾಲುಗಳನ್ನು ಗಮನಿಸಿದ್ರೆ ಇಲ್ಲಿ ಕರ್ಣನಿಗೆ ಶ್ರೀಕೃಷ್ಣ ಅಲ್ಲಿ ಕರ್ಣನ ಜನ್ಮ ರಹಸ್ಯವನ್ನ ಹೇಳ್ತಾ ಇದ್ದಾರೆ. ನೀನ್ ಯಾರು, ಏನು, ನಿನಗೂ ಮತ್ತೆ ಪಾಂಡವರಿಗೂ ಇರ್ತಕ್ಕಂತಹ ಸಂಬಂಧ ಏನು ಅನ್ನೋದ್ರ ವಿಚಾರವನ್ನ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ನೋಡಪ್ಪ, ಕುಂತಿದೇವಿ ಪಡೆದಂತಹ ಐದು ಮಂತ್ರಗಳಲ್ಲಿ ಮೊದಲನೆಯವನು ನೀನು. ಕುಂತಿದೇವಿ ಐ ಪಡೆದಂತಹ ಐದು ಮಂತ್ರಗಳಲ್ಲಿ ಮೊದಲನೆಯವನು ನೀನು. ಎರಡನೆಯವನು ಅಂದ್ರೆ ನಿನ್ನ ಬಳಿಕ ಯುಧಿಷ್ಠಿರ ದೇವ ಅಥವಾ ಯುಧಿಷ್ಠಿರನನ್ನ ಮತ್ತೊಂದು ಹೆಸರಿನಿಂದ ಕರಿತಾ ಹೋಗ್ತೀವಿ, ಧರ್ಮರಾಯ ಅಂತಕ್ಕಂಥದ್ದು. ನಿನ್ನ ಬಳಿಕ ಧರ್ಮರಾಯ. ಮೂರನೆಯವನು ಅಂದ್ರೆ ಮೂರನೆಯ ಆತ ಕಲಿಭೀಮ ಅಂತಕ್ಕಂಥದ್ದು. ಹಾಗೇನೆ ನಾಲ್ಕನೆಯವನು ಅರ್ಜುನ.
ನಾಲ್ಕನೆಯವನು ಅರ್ಜುನ. ಹಾಗೇನೆ ಮುಂದುವರೆದಂತೆ ಆ ನಂತರ ಐದನೇ ಮಂತ್ರದಿಂದ ಇಲ್ಲಿ ಆ ಮಂತ್ರದಲ್ಲಿ ನಕುಲ ಸಹದೇವರು, ಐದನೇ ಮಂತ್ರದಲ್ಲಿ ಆ ನಕುಲ ಮತ್ತೆ ಸಹದೇವರಿಬ್ಬರು ಕೂಡ ಹುಟ್ಟುತ್ತಾರೆ. ಇದು ನಿನ್ನ ಹುಟ್ಟಿನ ಗುಟ್ಟು ಅಂತಕ್ಕಂಥದ್ದು. ಯಾಕೆಂದ್ರೆ ಆ ಐದನೇ ಮಂತ್ರದಿಂದ ಮಾದ್ರಿಯಲ್ಲಿ ನಕುಲ ಮತ್ತೆ ಸಹದೇವರು ಹುಡ್ತಕ್ಕಂಥದ್ದು. ಮಾದ್ರಿ ಅನ್ನುವಂತಹ ಇಲ್ಲಿ ಪಾಂಡುರಾಜನ ಹೆಂಡತಿ, ಅವಳಿಗೆ ಎಲ್ಲ ಒಂದ್ ಕಡೆ ಎರಡನೇ ಹೆಂಡತಿ ಆಗಿರ್ತಕ್ಕಂಥ ಮಾದ್ರಿಯ ಇಲ್ಲಿ ಆ ಅವಳು ಅಶ್ವಿನಿ ದೇವತೆಯನ್ನ ಕುರಿತು ಎಲ್ಲೋ ಒಂದ್ ಕಡೆ ಆ ಮಂತ್ರವನ್ನ ಜಪಿಸಿದಂತಹ ಸಂದರ್ಭದಲ್ಲಿ ನಕುಲ ಮತ್ತೆ ಸಹದೇವರು ಇಲ್ಲಿ ಹುಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ ಏನಪ್ಪಾ ಅಂತಂದ್ರೆ ಇಲ್ಲಿ ಶ್ರೀ ಇಲ್ಲಿ ಕರ್ಣನ ಆ ಒಂದು ಜನ್ಮ ರಹಸ್ಯ ನಿಧಾನವಾಗಿ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾ ಇರ್ತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಮುಂದುವರಿದಂತೆ ಆ ತನ್ನ ಜನ್ಮ ರಹಸ್ಯವನ್ನ ತಿಳ್ಕೊಳ್ತಾನೆ ಶ್ರೀಕೃಷ್ಣ ಪರಮಾತ್ಮನಿಂದ ಯಾರು? ಕರ್ಣ. ಹಾಗೆ ಮುಂದುವರೆದು ಆದ ಇಲ್ಲಿ ಅದರಿನ ಪಾಂಡವರೈವರ ಮೊದಲಿಗನು ನೀನಿರಲು. ನೋಡಿ, ಪಾಂಡವರೈವರ ಮೊದಲಿಗನು ನೀನಿರಲು ಕದನ ಇಲ್ಲಿ ನೀನಿರಲು ಧರಣಿಯ ಕದನ ವಿತ್ತಂಡಕ್ಕೆ ಕಾಮಿತವಲ್ಲ ಭಾವಿಸಲು ಇದು ನಿಧಾನವು ಕರ್ಣ, ನಿನ್ನ ಅಬುದ್ಯಯವನೇ ಬಯಸುವೆನೆ ಬಯಸುವೆವನು ನಿನ್ನಯ ಪಾದಕ್ಕೆ ಕೆಡುಹುವೆ ಐವರನು ಬಹು ಎನ್ನ ಸಂಗಾತ ಅನ್ನುವಂತಹ ಮಾತನ್ನ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮುಂದುವರೆದು ಕರ್ಣನಿಗೆ ಹೇಳ್ತಾ ಇದ್ದಾನೆ. ಕರ್ಣ, ಪಾಂಡವರಲ್ಲಿ ಐವರಿಗಿಂತ ಮೊದಲಿವನು ನೀನು. ಹಾಗೇನೆ ನೀನಿರುವ ಕಾರಣದಿಂದ ಭೂಮಿಗಾಗಿ ಪಾಂಡವರು ಮತ್ತೆ ಕೌರವರು ಯುದ್ಧ ಮಾಡುವುದು ಸರಿಯಲ್ಲ. ನೀನಿದ್ದೀಯ, ನೀನೇ ಮೊದಲಿಗನು, ನೀನಿರ್ಬೇಕಾದ್ರೆ ಪಾಂಡವರು ಮತ್ತು ಕೌರವರು ಭೂಮಿಗಾಗಿ ಎಲ್ಲ ಒಂದ್ ಕಡೆ ಯುದ್ಧವನ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗೆ ಯೋಚಿಸಿ ನೋಡಿದ್ರೆ ಕರ್ಣ, ಯುದ್ಧ ಆಗಬೇಕಾಗಿಲ್ಲ. ನೋಡು, ನಿಧಾನಕ್ಕೆ ಯೋಚನೆ ಮಾಡು, ಯುದ್ಧದ ಅವಶ್ಯಕತೆನೇ ಇಲ್ಲ ಕರ್ಣ. ನಾನು ನಿನ್ನ ಏಳಿಗೆಯನ್ನ ಬಯಸ್ತೀನಪ್ಪ, ಸದಾ ನಾನು ನಿನ್ನ ಏಳಿಗೆಯನ್ನೇ ಬಯಸ್ತಕ್ಕಂತಹವನು. ಆ ಐದೂ ಜನ ಪಾಂಡವರನ್ನ ತಂದು ನಿನ್ನ ಪಾದದ ಮೇಲೆ ಬೀಳಿಸ್ತೀನಿ, ನಿನ್ನ ಪಾದಗಳಿಗೆ ಬಿದ್ದು ನಮಸ್ಕರಿಸುವ ನಮಸ್ಕಾರ ಮಾಡುವಂತೆ ಮಾಡ್ತೀನಿ. ಬಾ ಕರ್ಣ ನನ್ನ ಜೊತೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಕರ್ಣನನ್ನ ಕುರಿತು ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಈ ಒಂದು ಆ ಭಾವಾರ್ಥದ ವಿಚಾರ ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ನೀವು ಇಲ್ಲಿ ಬೇಕಾದ್ರೆ ಇನ್ನೊಂದ್ಸಾರಿ ಗಮನಿಸ್ತಾ ಹೋಗ್ಬೋದು. ಐದನೇ ಪದ್ಯದಲ್ಲಿ ಇನ್ನೂ ಸ್ವಲ್ಪ ವಿಚಾರ ಬೇಕು ಅಂತಂದ್ರೆ ಇಲ್ಲಿ ಯುಧಿಷ್ಠಿರ ದೇವ ಯಮನಿಂದ ಹುಡ್ತಕ್ಕಂಥದ್ದು, ಕಲಿಭೀಮ ವಾಯುದೇವನಿಂದ ಹುಡ್ತಕ್ಕಂಥದ್ದು, ಹಾಗೇನೆ ಅರ್ಜುನ ಇಂದ್ರದೇವನಿಂದ ಹುಡ್ತಕ್ಕಂಥದ್ದು, ಅಶ್ವಿನಿ ದೇವತೆಗಳ ಸಹಾಯದಿಂದ ಅವ್ರ ಅಶ್ವಿನಿ ದೇವತೆಗಳನ್ನ ಇಲ್ಲಿ ಮಂತ್ರಗಳಿಂದ ಜಪಿಸಿದಂತ ಸಂದರ್ಭದಲ್ಲಿ ನಕುಲ ಸಹದೇವರು ಹುಡ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನ ಬೇಕಾದ್ರೆ ನೀವು ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂತ ಅಂದಾಗ ಐದನೇ ಪದ್ಯದಲ್ಲಿ ಬರೀಬಹುದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.